ಗೈಸ್, ನಾಲ್ಕು ಅಕ್ಕಿ ಹೊಸ್ದಾಗಿ ತಂದಿದ್ದೀನಿ ಗೈಸ್ ಇವತ್ತು. ಬನ್ನಿ ಗೈಸ್, ನಾಲ್ಕು ಅಕ್ಕಿಗಳನ್ನ ತೋರಿಸ್ಕೊಡ್ತೀನಿ. ಈಗ ವಿಡಿಯೋ ಸ್ಟಾರ್ಟ್ ಮಾಡೋಣ ಬನ್ನಿ ಗೈಸ್.
ಇಷ್ಟು ಹೇಳಕ್ ಇಷ್ಟಪಡ್ತೀನಿ. Okay friend, bye.
ಆ ಜಿಂಗ ಲಕ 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 ಎಲ್ಲ ಏನು ಮಾಡ್ತಾ ಇದ್ರು? ಬರ್ರ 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 ಸೂಪರ್.
ಗೈಸ್, ಇದೀನಿ ಇದೀನಿ ಇನ್ನೂ ವಿಡಿಯೋ ಐತೆ, ಜಸ್ಟ್ ಫಾರ್ ಫನ್ ಹಾಕಿತ್ತು ಗೈಸ್. ಇದು ನೋಡಿ ಅಕ್ಕಿಗಳು ನೋಡಿ ಗೈಸ್. ಈಗ ಇಂಟ್ರೋ ಕೊಡ್ತಿದ್ದಂಗೆ ಒಂದು ಸ್ವಲ್ಪ ಫನ್ನಾಗಿರಲಿ, ವೀಡಿಯೋ ನೋಡೋಕ್ಕೆ ಇಷ್ಟ ಇಂಟ್ರೆಸ್ಟ್ ಬರಲಿ ಅಂತ ಈ ಥರ ಹಾಕಿರೋದು ನೋಡಿ ಗೈಸ್. ನಿಮಗೆ ವಿಡಿಯೋ ಸಖತ್ತು ಫನ್ನಿಯಾಗಿರುತ್ತೆ ಗೈಸ್. ಈಗ ಇನ್ಫಾರ್ಮೇಷನ್ ಕೊಡ್ತೀನಿ ಬನ್ನಿ ಗೈಸ್, ವಿಡಿಯೋ ಸ್ಟಾರ್ಟ್ ಮಾಡೋಣ. ಈಗ ಅಕ್ಕಿಗಳ್ನ ತೋರಿಸ್ಕೊಡ್ತೀನಿ ನೋಡಿ ಗೈಸ್. ಈಗ ಅಕ್ಕಿಗಳು ತೋರಿಸ್ಬೇಕು ನೋಡಿ ಗೈಸ್. ಗೈಸ್ ಈಗ ಅಕ್ಕಿಗಳು ನೋಡ್ಕೊಳ್ಳಿ ಗೈಸ್ ಒಂದೊಂದೇನೆ. ಇಲ್ಲೊಂದಿದೆ ಗೈಸ್, ಇದನ್ನ ಕೈಯ ಒಂದು ಇಟ್ಕೊಂಡಿದ್ದೀವಿ ಗೈಸ್. ನೋಡಿ ಗೈಸ್, ಇದಕ್ಕೆ ರೆಕ್ಕೆ ಕಟ್ ಮಾಡಿಲ್ಲ, ಇದೊಂದಕ್ಕೆ ರೆಕ್ಕೆ ಕಟ್ ಮಾಡಬೇಕು ಗೈಸ್. ನೋಡಿ ಇಷ್ಟು ಅಕ್ಕಿಗೂ ರೆಕ್ಕೆ ಕಟ್ ಮಾಡಿದೆ ಗೈಸ್. ಈಗ ಇವೆರಡೂ ಮತ್ತು ಅದೊಂದು ಅಕ್ಕಿನೂ ತೋರಿಸ್ತೀನಿ ಗೈಸ್. ಇವು ನಮ್ಮ ಅಕ್ಕಿಗಳು ನೋಡಿರ್ತೀರಲ್ಲ ಗೈಸ್, ಇವು ನಮ್ಮ ಅಕ್ಕಿಗಳು ಗೈಸ್. ನೋಡ್ಕೊಳ್ಳಿ ರೆಕ್ಕೆ, ನಾನು ಹೊಸ ಅಕ್ಕಿದ್ದು ಗೈಸ್. ನೋಡಿ ಗೈಸ್, ರೆಕ್ಕೆ ಪ್ಯಾಟ್ರನ್ ಈ ಥರ ಇದೆ ಗೈಸ್. ಈಗ ಗೈಸ್ ಈಗ ರೆಕ್ಕೆ ಕಟ್ ಮಾಡಾದ್ಮೇಲೆ ಕಣ್ಣು ಮತ್ತು ಬಾಲ ತೋರಿಸ್ತೀನಿ ಗೈಸ್. ಈಗ ಗೈಸ್ ಇಷ್ಟು ಅಕ್ಕಿಗಳಿಗೂ ಹೊರಗೆ ಬಿಟ್ಟಿದ್ದೀನಿ ಗೈಸ್ ನಮ್ಮ ಅಕ್ಕಿಗಳಿಗೆ. ನೋಡಿ ಗೈಸ್, ಈಗ ಅಕ್ಕಿಗಳು ಜಾಸ್ತಿ ಇರೋದಕ್ಕೆ ಯಾವ ಥರ ಕಾಮುತ್ತೆ ಅಂತ ನೋಡಿ ಗೈಸ್. ಈಗ ಒಂದೊಂದೇ ಅಕ್ಕಿಗಳಿಗೆ ತೋರಿಸ್ತೀನಿ ಗೈಸ್. ಈಗ ಫಸ್ಟ್ ಒಂದೊಂದೇ ಅಕ್ಕಿಗಳಿಗೆ ಹಿಡಿದ್ಬಿಟ್ಟು ತೋರಿಸ್ತೀನಿ ಬನ್ನಿ ಗೈಸ್. ಈಗ ಗೈಸ್ ಇದು ನೋಡಿ, ಒಂದು ಅಕ್ಕಿ ಹಿಡಿದಿದ್ದೀವಿ ಗೈಸ್. ಇದು ಸಬ್ಜಾ ಗೈಸ್. ನಾಲ್ಕು ಅಕ್ಕಿಗಳು ತಂದಿದ್ದೀವಿ, ಸಬ್ಜಾ ಗೈಸ್. ಇದು ರೆಕ್ಕೆ ಎಲ್ಲ ಬಿಡಿ ಗೈಸ್. ಇದು ರೆಕ್ಕೆ ಪ್ಯಾಟ್ರನ್ ಏನು ನೋಡ್ತೀರಾ ನೋಡಿ ಗೈಸ್. ರೆಕ್ಕೆ ಪ್ಯಾಟ್ರನ್ ಆದ್ರೆ ನೋಡ್ಕೊಳ್ಳಿ ಗೈಸ್. ಈಗ ಕಣ್ಣು ನೋಡ್ಕೊಳ್ಳಿ ಗೈಸ್. ಈಗ ನೋಡಿ ಗೈಸ್, ಕಣ್ಣು ಬ್ಲರ್ ಹಾಕಿದೆ ತಡೀರಿ ಗೈಸ್. ನೋಡಿ ಕಣ್ಣು ಈ ಥರ ಇದೆ ಗೈಸ್. ನೋಡಿ ಗೈಸ್, ಗೈಸ್ ಇದೊಂದು ಅಕ್ಕಿ ಸಬ್ಜಾ ಗೈಸ್. ಇದು ಇನ್ನೂ ಫೀಮೇಲ ಮೇಲ್ ಅಂತ ಗೊತ್ತಾಗಿಲ್ಲ ಗೈಸ್. ಇನ್ನೊಂದು ಅಕ್ಕಿ ಹಿಡಿದ್ಬಿಟ್ಟು ತೋರಿಸ್ತೀವಿ ಗೈಸ್. ಈಗ ಹಾಯ್ ಗೈಸ್, ಎಲ್ಲರಿಗೂ welcome guys. ನೋಡಿ ಇದು ಇನ್ನೊಂದು ಅಕ್ಕಿ ನೋಡಿ ಗೈಸ್. ಇದು ಮೇಲ್ ಅನ್ಸುತ್ತೆ ಇರೋದು ನೋಡಿದ್ರೆ. ನೋಡಿ ಗೈಸ್, ಈಗ ಕಣ್ಣು ರೆಕ್ಕೆ ಪ್ಯಾಟ್ರನ್ ತೋರಿಸ್ತೀನಿ ನೋಡಿ ಗೈಸ್. ಇರೋದು ನೋಡಿ ಗೈಸ್, ರೆಕ್ಕೆ ಪ್ಯಾಟ್ರನ್ ನೋಡ್ಕೊಳ್ಳಿ ಗೈಸ್. ಈಗ ಕಣ್ಣು ನೋಡ್ಕೊಳ್ಳಿ ಗೈಸ್. ನೋಡಿ ಗೈಸ್, ಕಣ್ಣು ಕಣ್ಣು ಮಾತ್ರ ಅಲ್ಟಿ ಇದೆ ಗೈಸ್ ಇರೋದು ನೋಡಿ. ನೋಡಿ ಗೈಸ್, ಕಣ್ಣು ಯಾವ ಥರ ಇದೆ ಅಂತ ನೋಡಿ ಗೈಸ್, ಕಣ್ಣು ನೋಡಿರಲ್ಲ ಗೈಸ್. ಈ ಕಡೆ ಕಣ್ಣು ನೋಡ್ಕೊಂಡ್ರಿ ಗೈಸ್. ಈಗ ಬಾಲ ನೋಡ್ಕೊಳ್ಳಿ ಗೈಸ್. ಟೇಲ್ ನೋಡಿ ಗೈಸ್. ಗೈಸ್ ನೋಡಿ ಟೇಲ್ ಯಾವ ಥರ ಇದೆ ಅಂತ ಗೈಸ್. ಇದು ಒಂದು ಸಬ್ಜನೆ ಗೈಸ್ ಇದು ಗೈಸ್. ಈಗ ಇನ್ನೊಂದಕ್ಕೆ ಬಿಟ್ಟು ಗೈಸ್, ಈಗ ಈಗ ಬಿಡ್ತಿದ್ದೀವಿ ಗೈಸ್. ಇದೊಂದು ನೋಡಿ ಗೈಸ್, ಇದು ತಿರುವಲ್ ಬಣ್ಣ ಇದೆ ಗೈಸ್. ಇದು ತಿರುವಲ್ ಅನ್ಸುತ್ತೆ ನೋಡಿ ಗೈಸ್. ಇದು ರೆಕ್ಕೆ ನೋಡಿ ಗೈಸ್, ರೆಕ್ಕೆ ಎಲ್ಲ ಹೊಡೆದ್ಬಿಟ್ಟಿದ್ದೀವಿ ಗೈಸ್. ಈ ಕಡೆದು ನೋಡಿ ಗೈಸ್, ರೆಕ್ಕೆ ಹೊಡೆದಿದ್ದೀವಿ ಗೈಸ್. ಹಂಗೆ ಬಾಲ ಟೈಲ್ ನೋಡ್ಕೊಳ್ಳಿ ಗೈಸ್ ಇದ್ರದ್ದು ಗೈಸ್. ಈಗ ಮೈನ್ ಕಣ್ಣು ತೋರಿಸ್ಬೇಕು ನೋಡಿ ಗೈಸ್. ಈಗ ಕಣ್ಣು ತೋರಿಸ್ತೀನಿ, ಅಕ್ಕಿ ಹಿಡ್ತಕ್ಕೆ ಸಿಗ್ತಿಲ್ಲ ಗೈಸ್. ಈಗ ನೋಡಿ ಗೈಸ್, ಕಣ್ಣು ತೋರಿಸ್ತೀವಿ ನೋಡಿ ಗೈಸ್. ಇದ್ರದ್ದು ಎಲ್ಲ ಒಂದೊಂಥರ ಡಿಫ್ರೆನ್ಸ್ ಇದೆ ಗೈಸ್. ಇದು ಇದು ಅಷ್ಟೇ, ಇವಾಗಲೇ ತೋರಿಸ್ತೀನಲ್ಲ ಸೇಮ್ ಅದೇ ಥರನೇ ವೈಟ್ ಇದೆ ಜಾಸ್ತಿ ನೋಡಿ ಗೈಸ್, ಶೈನಿಂಗ್ ಇದೆ ಕಣ್ಣಲ್ಲಿ ಗೈಸ್. ನೋಡಿ ಗೈಸ್, ಈಗ ಶೇಕ್ ಲೈನ್ ಮಾಡುತ್ತೆ ನೋಡಿ ಗೈಸ್, ಕಣ್ಣು ಯಾವ ಥರ ಗುಡ್ಡೆ ಅಲ್ಲಾಡಿಸುತ್ತೆ ಅಂತ ಗೈಸ್. ಈಗ ಶೇಕ್ ಮಾಡುತ್ತೆ ನೋಡಿ ಗೈಸ್ ಕಣ್ಣನ್ನು. ನೋಡಿ ಗೈಸ್, ತೋರಿಸ್ತಾ ಇದ್ದೀನಿ ಕಣ್ಣಿಗೆ ಶೇಕ್ ಲೈನ್ ಹೆಂಗಿರುತ್ತೆ ಅಂತ ನೋಡಿ ಗೈಸ್. ನೋಡಿದ್ರಲ್ಲ ನೋಡಿ ಗೈಸ್, ಇದು ಶೇಕ್ ಲೈನ್ ಅಂತಾರೆ ಇದಕ್ಕೆ. ನೋಡಿ ಗೈಸ್, ಯಾವ ಥರ ಅಲ್ಲಾಡಿಸುತ್ತೆ ಕಣ್ಣು ಅಂತ ಶೇಕಿಂಗ್. ಇದೊಂದು ಗೈಸ್, ಇದು ಒಂದು ಮೇಲು ತಿರುವಾಲ್ ಗಂಡು ನೋಡ್ಕೊಳ್ಳಿ ಗೈಸ್. ಮೇಲು ಅಂದರೆ ಗಂಡು ಅಂದರೆ ಎರಡು ಒಂದೇ ನೋಡಿ ಗೈಸ್. ತಿರುವಾಲಲ್ಲಿ ಮೇಲಿದು ನೋಡ್ಕೊಳ್ಳಿ ಗೈಸ್. ಈಗ ಇನ್ನೊಂದು ಸುರ್ಮ ಇಕ್ಕಿ ಐತೆ, ಅದನ್ನು ತೋರಿಸ್ತೀವಿ ಗೈಸ್. ಗೈಸ್ ಇದು ನೋಡಿ ಲಾಸ್ಟ್ನೇ ಇಕ್ಕಿ ಇದು. ಇದು ರೋಷನ್ ನೋಡಿ ಗೈಸ್. ಇದು ಕಲರ್ ಜಾತಿ ನಿಮಗೆ ಗೊತ್ತಾಗಲ್ಲ, ಒಂದು ಸ್ವಲ್ಪ ತಪ್ಪು ಹೇಳಿದರೆ ಬೇಜಾರಾಗ್ಬಿಡಿ ಗೈಸ್. ನೋಡಿ ರೋಷನ್ ಅಂತ ಅನ್ಕೊಂಡಿದ್ದೀವಿ ಗೈಸ್ ಇದನ್ನು ನಾವು. ನೋಡಿ ಗೈಸ್, ಒಂದು ನೋಡಿ ಗೈಸ್. ಗೈಸ್ ನೋಡಿ ಗೈಸ್, ಇದು ಈ ಫೀಮೇಲ್ ಅನ್ಸುತ್ತೆ ಗೈಸ್. ಇದು ಹೆಣ್ಣು ಗೈಸ್ ಇದು ಗೈಸ್. ಇದು ನೋಡ್ಕೊಳ್ಳಿ ಗೈಸ್, ಇದ್ರದ್ದು ಕಣ್ಣು ಒಂದು ಸ್ವಲ್ಪ ಡಿಫ್ರೆನ್ಸ್ ಇದೆ ಮೂರಕ್ಕಿಂತನೂ. ಇದಕ್ಕೆ ರಿಂಗ್ ಇಲ್ಲ ಗೈಸ್, ಸುತ್ತ ರಿಂಗ್ ಇರುತ್ತಲ್ಲ ಅದಿಲ್ಲ ಗೈಸ್ ಇದಕ್ಕೆ. ನೋಡಿ ಇರ್ಬೋದೇನೋ, ಚಿಕ್ಕದಿರುತ್ತೆ ಗೈಸ್, ಅದು ಕಾಮಲ್ ಅಷ್ಟೊಂದು. ನೋಡಿ ಗೈಸ್, ಚಿಕ್ಕದಿದೆ ನೋಡಿ ಗೈಸ್, ಚಿಕ್ಕದಿದೆ ಅಷ್ಟಿದೆ ಗೈಸ್ ಇದಕ್ಕೆ, ತುಂಬ ಚಿಕ್ಕದು ಗೈಸ್ ಇದಕ್ಕೆ ರಿಂಗು. ಟೆನ್ ಎಕ್ಸ್ ಝೂಮ್ ಮಾಡಿದ್ದೀನಿ ಗೈಸ್, ಈಗ ಗೊತ್ತಾಗುತ್ತೆ ತಡೀರಿ ಗೈಸ್ ಎಷ್ಟು ಝೂಮ್ ಮಾಡಿದ್ದೀನಿ ಅಂತ. ನೋಡಿ ಗೈಸ್, ಎಷ್ಟು ಝೂಮ್ ಮಾಡಿದ್ದೆ ಗೈಸ್. ಈಗ ನೋಡಿ ಗೈಸ್, ಇದು ಇದೊಂದು ಸುರ್ಮಿ ಗೈಸ್ ಇದು ಗೈಸ್. ಈಗ ಇಷ್ಟೇ ಗೈಸ್ ವಿಡಿಯೋ. ನೆಕ್ಸ್ಟ್ ವಿಡಿಯೋದಲ್ಲಿ ಹೊಸ ಗೂಡು ರೆಡಿ ಮಾಡ್ತಿದ್ದೀವಿ ಗೈಸ್, ಅದ್ರ ಬಗ್ಗೆ ನೆಕ್ಸ್ಟ್ ವಿಡಿಯೋ ಬರುತ್ತೆ ನೋಡಿ ಗೈಸ್. ಈ ವಿಡಿಯೋ ಇಷ್ಟ ಆಗಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಗೈಸ್. Bye bye guys.